Akkana Aduge Manege ಸ್ವಾಗತ. ನಾನಿವತ್ತು ಮಲೆನಾಡಿನ ಒಂದು ವಿಶಿಷ್ಟ ರೀತಿಯ ಸ್ವೀಟ್ ಮಾಡ್ತಾ ಇದ್ದೀನಿ. ಹೆಸರು ಅರಿಶಿಣದ ಕಡುಬು ಅಂತ. ಅದಕ್ಕೂ ಅದು ಬಂದು ಟ್ರೆಡಿಷ್ನಲ್ ಸ್ವೀಟ್ ಥರನೂ ಹೇಳ್ಬೋದು. ಯಾಕೆ ಅಂತಂದರೆ ಅದು ಮಳೆಗಾಲದಲ್ಲಿ ಮಾತ್ರನೇ ಬೆಳೆಯುವಂಥ ಗಿಡ. ಹಾಗಾಗಿ ಅದು ಕರೆಕ್ಟಾಗಿ ಗೌರಿ ಗಣಪತಿ ಹಬ್ಬದ ಟೈಮಿಂಗ್ ಮಾತ್ರನೇ ಅದು ಬೆಳೆಯುತ್ತೆ. ಹಾಗಾಗಿ ನಾವು ಅದನ್ನು ವರ್ಷದಲ್ಲಿ ಒಂದು ಸತಿ ಮಾತ್ರ ತಿನ್ಲಿಕ್ಕೆ ಸಾಧ್ಯ. ಹಾಗಾಗಿ ಈ ಗಿಡ ಬೆಳಿಬೇಕಾದ್ರೆ ಈ ಅರಿಶಿಣದ ಎಲೆಯಲ್ಲಿ ನಾವು ಕಡುಬು ಮಾಡ್ಕೊಂಡು ತಿಂದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಒಳ್ಳೆ ಪರಿಮಳ ಬರುತ್ತೆ. ಅರಿಶಿಣದ ಎಲೆ ಬೇಯಬೇಕಾದ್ರೆ ತುಂಬ ಪರಿಮಳ ಬರುತ್ತೆ. ಹಾಗಾಗಿ ಮತ್ತೆ ನಾವು ಸ್ವೀಟ್ ತಿನ್ನೋದಕ್ಕೂ ಕೂಡ ತುಂಬ ಟೇಸ್ಟ್ ಆಗಿರುತ್ತೆ. ಹಾಗಾಗಿ ನಾವು ಅದನ್ನು ಮಾಡ್ಕೊಳ್ಬೇಕು, ಮಾಡ್ಕೊಂಡು ತಿಂತೀವಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಅಕ್ಕಿ ಹಿಟ್ಟು, ತುರಿದಿರುವಂಥ ತೆಂಗಿನಕಾಯಿ, ಪುಡಿ ಮಾಡಿಟ್ಟಿರೋ ಬೆಲ್ಲ, ಹುರಿದು ಪುಡಿ ಮಾಡ್ಕೊಂಡಿರೋಂಥ ಶೇಂಗಾ, ವಿಶೇಷವಾಗಿ ಅರಿಶಿಣದ ಎಲೆ ಬೇಕೇ ಬೇಕು. ಮತ್ತು ಅದಕ್ಕೆ ಹಿಟ್ಟು, ಅಕ್ಕಿ ಹಿಟ್ಟು ಅಂತ ಹೇಳಿದ್ದೆ. ಈ ಅಕ್ಕಿ ಹಿಟ್ಟನ್ನು ನಾವು ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಅದಕ್ಕೆ ತಣ್ಣೀರು ಹಾಕಿ ನಾವು ಮಿಕ್ಸ್ ಮಾಡಿ ಇಟ್ಕೋಬೇಕು. ಗೋ ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿರಲಿ, ಅದು ಆ ರೀತಿ ಕಲಸಿಟ್ಕೋಬೇಕು. ಈಗ ನಾನು ಅದನ್ನು ಮಾಡೋದನ್ನು ತೋರಿಸ್ತೀನಿ ನೋಡಿ. ನಾವು ತುರಿದಿಟ್ಕೊಂಡಿರೋಂಥ ಎಲ್ಲ ರೀತಿಯ ಪದಾರ್ಥಗಳನ್ನ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ತೆಂಗಿನಕಾಯಿ ಮತ್ತು ಶೇಂಗಾ ಮತ್ತು ಬೆಲ್ಲ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ನೀವು ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೋಬೋದು, ತುಂಬ ಟೇಸ್ಟಾಗಿರುತ್ತೆ ನೋಡಿ. ಈಗ ನಾನು ಎಲೆನ ಮೂರು ಭಾಗ ಮಾಡ್ಕೊಂಡಿದ್ದೀನಿ ನಾನು ತೊಳೆದ್ಬಿಟ್ಟು. ನೀವು ಬೇಕಾದರೆ ಎರಡು ಭಾಗನೂ ಮಾಡ್ಕೋಬೋದು. ಚಿಕ್ಕ ಚಿಕ್ಕದಾಗಿದ್ದರೆ ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಮಾಡೋಂಥ ವಿಧಾನನ ತೋರಿಸ್ತೀನಿ. ನಾವು ಎಲೆನ ಮೂರು ಭಾಗ ಮಾಡ್ಕೊಂಡಿದ್ದೀವಲ್ಲ, ಹಿಟ್ಟನ್ನು ತಗೊಂಡು ನಾವು ತೆಳ್ಳಗೆ ಅದ್ರ ಮೇಲೆ ತಟ್ಕೋಬೇಕಾಗತ್ತೆ. ಎಲೆ ಮೇಲೆ ತೆಳ್ಳಗೆ ತಟ್ಕೋಬೇಕು. ತೆಳ್ಳಗೆ ತಟ್ಕೊಳಕ್ಕೂ ಬರುತ್ತೆ. ಮತ್ತು ತಟ್ಕೊಂಡಿರೋಂಥ ಎಲೆಗೆ ನಾವು ಹೂರ್ಣನ ಒಂದು ಎರಡರಿಂದ ಮೂರು ಸ್ಪೂನು ತುಂಬಿಸ್ಕೋಬೇಕು. ತುಂಬ ಜಾಸ್ತಿ ಹಾಕಿದ್ರೆ ಅದು ಮುಚ್ಚಕ್ಕೆ ಬರೋದಿಲ್ಲ. ಹಾಗಾಗಿ ಕರೆಕ್ಟಾಗಿ ಮುಚ್ಕೊಳೋ ಹಾಗೆ ನಾವು ಹೂರ್ಣನ ತುಂಬಿಸ್ಕೋಬೇಕಾಗತ್ತೆ. ಮತ್ತು ಕ್ಲೀನಾಗಿ ಅದನ್ನು ಕವರ್ ಮಾಡ್ಕೋಬೇಕು. ಕ್ಲೀನಾಗಿ ಅದನ್ನು ಎಲೆ ಮುಚ್ಚಿಬಿಟ್ಟು ಕವರ್ ಮಾಡ್ಕೋಬೇಕು. ಎಲ್ಲೂ ಗ್ಯಾಪ್ ಬಿಡಬಾರ್ದು. ಗ್ಯಾಪ್ ಬಿಟ್ಟರೆ ಏನಾಗುತ್ತೆ ಅಂತಂದರೆ ಬೇಯಬೇಕಾದ್ರೆ ಬೆಲ್ಲ ಕರಗಿ ರಸ ಎಲ್ಲ ಪಾತ್ರೆ ಒಳಗೆ ಇಳಿದೋಗುತ್ತೆ. ಹಾಗಾಗಿ ಅದಕ್ಕೆ ಕ್ಲೀನಾಗಿ ಕವರ್ ಮಾಡ್ಕೊಂಡ್ವಿ ಅಂದರೆ ಅದು ಬೇಯ್ತಾ ಬೇಯ್ತಾ ಅದರೊಳಗೇನೆ ಇರುತ್ತೆ. ಹಾಗಾಗಿ ಕವರ್ ಮಾಡ್ಕೋಬೇಕು. ಮತ್ತು ಎಲ್ಲದನ್ನು ಕವರ್ ಮಾಡಿ ಒಂದು ತಟ್ಟೆ ಒಳಗೆ ಜೋಡಿಸಿಟ್ಕೋಬೇಕು. ಇದನ್ನು ಮಾಡೋಕೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ ಜ ಹೂರ್ಣನ ತುಂಬಿಸೋದಕ್ಕೆ. ಎಲ್ಲ ಒಟ್ಟಿಗೆ ಮಾಡಿ ಇಟ್ಕೊಂಡು ಒಂದು ಇಡ್ಲಿ ಪಾತ್ರೆ ಒಳಗೆ ನೀರು ಹಾಕಿ ಬೇ ಕುದಿಯೋಕೆ ಇಡಬೇಕು. ಆಮೇಲೆ ಅದ್ರ ಮೇಲೆ ತಟ್ಟೆ ಬರುತ್ತಲ್ವ, ಆ ತಟ್ಟೆ ಒಳಗೆ ಜೋಡಿಸ್ಕೋಬೇಕು. ಅಕಸ್ಮಾತ್ ನಿಮ್ಮನೆ ಕೆಲವ್ರ ಮನೇಲಿ ಇಡ್ಲಿ ಪಾತ್ರೆ ಇಲ್ಲ ಅಂತಂದು ಹೇಳಿದ್ರೆ ಏನೂ ತೊಂದರೆ ಇಲ್ಲ. ಕುಕ್ಕರ್ ಇರುತ್ತಲ್ವ, ಕುಕ್ಕರ್ ಬಟ್ಟೊಳಗೆ ಅದನ್ನೆಲ್ಲ ಜೋಡಿಸ್ಕೊಂಡು ಕುಕ್ಕರ್ ಒಳಗೆ ಇಡ್ಲಿ ಥರ ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ.
ಇದನ್ನು ಮತ್ತೆ ಎಲೆನ ಪಕ್ಕ ಪಕ್ಕನೇ ಇಟ್ಕೊಂಬರ್ಬೇಕು. ನಾವು ಇಡೋಷ್ಟೊತ್ತಿಗೆ ಅದೇನಾಗುತ್ತೆ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಬೆಂದಂಗೆ ಆಗುತ್ತಲ್ವ, ಅದ್ರ ಮೇಲೆ ಮತ್ತೆ ನಾವು ಜೋಡಿಸ್ಕೊಂಬರ್ಬೋದು. ಇಲ್ಲಾಂದ್ರೆ ಅಕಸ್ಮಾತ್ ಹಿಟ್ಟಿತ್ತು ಅಂತಂದರೆ ಎಲೆಗೆ ಅಂಟ್ಕೊಂಡ್ಬಿಡ್ತು ಅಂತಂದರೆ ತೆಗಿಬೇಕಾದ್ರೆ ಹರಿದೋಗುತ್ತೆ. ಹಾಗಾಗಿ ಅದನ್ನು ಎಲೆ ಮೇಲೆ ಎಲೆ ಜೋಡಿಸಿದ್ರೆ ಏನೂ ತೊಂದರೆ ಇಲ್ಲ. ನೋಡಿ, ಆಗಲೇ ಒಳ್ಳೆ ಘಮ ಪರಿಮಳ ಬರೋಕ್ಕೆ ಶುರು ಆಗೋಯ್ತು. ಅದು ಬೇಯ್ತಾನೆ ತುಂಬ ಚೆನ್ನಾಗಿರುತ್ತೆ. ನಾವು ಇದಕ್ಕೆ ಏಲಕ್ಕಿ ಸುಗಂಧಕ್ಕೋಸ್ಕರ ನಾವೇನೂ ಹಾಕಿಲ್ಲ, ಏಲಕ್ಕಿ ಕೂಡ ಹಾಕಿಲ್ಲ, ಯಾಕೆಂದರೆ ಇದ್ರ ಪರಿಮಳ ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಬರೀ ಎಲೆನ ಹಾಕಿ ಬೇಯಿಸ್ತಾ ಇದ್ದೀವಿ ನೋಡಿ. ಮತ್ತು ಎಲೆನ ಬಿಸಿ ಬಿಸಿ ಇರಬೇಕಾದ್ರೇ ತೆಗ್ ತಗೊಂಡು ನಾವು ಅದನ್ನು ಎಲೆ ತೆಕ್ಕೋಬೇಕಾಗತ್ತೆ. ತಣ್ಣಗಿದ್ರೆ ಏನಾಗತ್ತೆ ಅಂತಂದರೆ ಆ ಹಿಟ್ಟಿಗೆ ಅಂಟ್ಕೊಂಡಿರುತ್ತೆ. ಹಾಗಾಗಿ ಯಾವಾಗಲೇ ನಾವು ತಿನ್ಬೇಕಾದ್ರೂ ಅದನ್ನು ಬಿಸಿ ಮಾಡಿಬಿಟ್ಟು ತಿನ್ನಬೇಕು. ಮತ್ತು ತುಪ್ಪದ ಜೊತೆ ತಿಂದರೆ ಇನ್ನೂ ಟೇಸ್ಟ್ ಆಗಿರುತ್ತೆ. ಇದು ಸೀಸನಲ್ ಫುಡ್ ಅಂತಲೂ ಹೇಳ್ಬೋದು. ಯಾಕೆ ಅಂತಂದರೆ ಇದು ಮಳೆಗಾಲದಲ್ಲಿ ಮಾತ್ರನೇ ಬೆಳೆಯುವಂಥದ್ದು ಅರಿಶಿಣದ ಎಲೆಗಳು ಎಲೆಗಳು ಮತ್ತು ಅರಿಶಿಣದ ಕೊಂಬು ಹಾಕಿದ್ರೆ ಮಾತ್ರ ಬೆಳೆಯೋದಲ್ವ. ಹಾಗಾಗಿ ನಾವು ಇದು ಒಂದು ಮೂರು ತಿಂಗಳಲ್ಲಿ ಒಂದು ಎರಡರಿಂದ ಮೂರು ಸತಿ ಮಾಡಿಕೊಂಡು ತಿನ್ಬೋದು ಇದನ್ನು. ಈ ಯಾಕೆ ಅಂತಂದರೆ ಗೌರಿ ಗಣಪತಿ ಹಬ್ಬದ ಟೈಮಿಗೆ ಮಾತ್ರ ಇದನ್ನು ಮಾರ್ತಾರೆ, ಬೇರೆ ಟೈಮ್ನಲ್ಲಿ ಮಾರೋದಿಲ್ಲ. ಹಾಗಾಗಿ ಅದು ಸಿಗುವಂಥ ಟೈಮಿಗೆ ನಾವು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಮಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ ಇದನ್ನು ನಾವೇ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಯಾವುದೇ ಸ್ವೀಟ್ ಸ್ಟಾಲ್ ಆಗಲಿ ಬೇಕ್ರಿಗಳ್ನಲ್ಲಾಗಲಿ ಇದು ಮಾಡೋದಿಲ್ಲ, ನಾವೇ ಇದನ್ನು ಮಾಡಬೇಕಾಗತ್ತೆ. ವರ್ಷಕ್ಕೊಂದ್ಸತಿ ಸಿಗೋದಕ್ಕೋಸ್ಕರ ನಾವು ಟೈಮ್ ಕೊಟ್ಟು ನಮಗೋಸ್ಕರ ನಾವು ಮಾಡ್ಕೊಂಡು ತಿನ್ನಬೇಕು. ಹಾಗಾಗಿ ಫ್ರೆಂಡ್ಸ್, ನಿಮಗೆ ಈ ತಿಂಡಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends. Subscribe ಮಾಡೋದನ್ನ ಮರಿಬೇಡಿ.